Namma aduge channel ವೀಕ್ಷಿಸುತ್ತಿರುವ ಎಲ್ಲ ಜನತೆಗೆ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಹುರುಳಿಕಾಳು ಪಲ್ಯ. ಹುರುಳಿಕಾಳು ತೊಗೊಂದಿನಿ ರೀ, ಹಂಚಿನ ಮ್ಯಾಗ ಹುರ್ಕೋತೀನಿ ರೀ. ನಿಮ್ಗೆ ಎಷ್ಟು ಪಲ್ಯ ಬೇಕು ನೋಡ್ಕೊಂಡು ಮಾಡ್ಕೊರಿ. ಇದು ಜಾಸ್ತಿ ಉಬ್ಬಲ್ರಿ, ಇದು ಬೇಳೆ ಕುದಿಸೋದ್ ಬಳಕ. ಒಂದೊಂದು ಕೆಲವೊಂದು ಬೇಳೆಗಳು ಉಬ್ಬುತ್ತಾವೆ, ಜಾಸ್ತಿ ಅವತ್ತಾವ ಕುದಿಸೋದ ನಂತರ. ಇದು ಆಗಲ್ರಿ ಹುರುಳಿಕಾಳು. ಈ ಥರ ಚೆಂದಾಗಿ ಹುರ್ಕೋಬೇಕ್ರಿ, ಭಾಳ ಕಪ್ಪನು ಹುರಿಬ್ಯಾಡ್ರಿ. ಪಲ್ಯ ಚಂದ ಆಗ್ತದ್ರಿ ಅದು, ರೊಟ್ಟ್ಯಾಗ ಭಾಳ ಟೇಸ್ಟ್ ಬರ್ತದೆ ರೀ. ಇದ್ರೊಳಗೆ ಪ್ರೋಟೀನ್ ಇರ್ತದತ್ತ. ಇದು ವಾರದಾಗ ಒಂದು ಸಲ ಆದರೂ ತಿನ್ಬೇಕತ್ರಿ ಕಾಳು. ತಕ್ಕೋತೀನಿ ರೀ. ಈಗ ಕುಕ್ಕರ್ನಾಗ ನೀರು ಇಟ್ಟಿನಿ, ಒಂದು 2 ಗ್ಲಾಸ್ ನೀರು ಇಟ್ಟಿನಿ ರೀ. ಹಾಕೋತೀನಿ ರೀ ಬೇಳೆ. ಕುಕ್ಕರ್ ಮುಚ್ಚಿಡ್ತೀನಿ ರೀ. ಇದಕ್ಕೆ 4 ಸೀಟಿಯರ್ ಮಾಡಿಸ್ಬೇಕು ರೀ, 3-4 ಸೀಟಿ ಅಂದ್ರೆ ಮೆತ್ತ ಕುದಿತಾವ್ರಿ. ಕುದ್ದವ್ರಿಗೆ ಬೇಳೆ ತೆಗಿತೀನಿ ರೀ. ನೋಡಿರಿ, ಈ ಥರ ಕುದ್ದವ್ರಿ. ಬೇಕಂದ್ರೆ ಸ್ವಲ್ಪ ಮುಗಿಸ್ಕೋತೀನಿ ರೀ ನಾ ಬೇಳೆ. ನೀವು ಕಾಳು ಮಾಡ್ತಿದ್ರಂದ್ರೆ ಹಾಗೆ ಮಾಡಿರಿ. ನಾ ಸ್ವಲ್ಪ ಹಿಂಗೆ ಕಾಳು ಕಾಳು ಆಗ್ತದಂದ್ರೆ ಈ ಥರ ಮುಗಿಸ್ತೀನಿ ರೀ. ಒಂದು ಸ್ವಲ್ಪ ಸಾಸ್ವೆ, ಜೀರಿಗೆ, ಈರುಳ್ಳಿ ಜಾಸ್ತಿನೇ ಬೇಕ್ರಿ ಇದಕ್ಕೆ. ಕರಿಬೇವು, ಕೊತ್ತಂಬರಿ, ಟೊಮಾಟೊ, ಮಸಾಲೆ ಖಾರ ತೊಗೊಂಡೇನಿ ರೀ. ಎಣ್ಣೆ ಹಾಕೋತೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೆ ಚಂದ ಆಗ್ತದೆ ರೀ ಇದು ಕಾಳು ಪಲ್ಯ. ನೀವು ನೋಡ್ಕೊಂಡು ಹಾಕ್ರಿ. ಸಾಸ್ವೆ ಹಾಕೋತೀನಿ ರೀ, ಜೀರಿಗೆ ಹಾಕೋತೀನಿ. ನೋಡಿರಿ, ಎಣ್ಣೆ ಬಿಸಿ ಆಗ್ಯದ, ಕರಿಬೇವು ಹಾಕೋತೀನಿ ರೀ, ಈರುಳ್ಳಿ ಹಾಕೋತೀನಿ. ಈರುಳ್ಳಿ ಇದಕ್ಕೊಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕು ರೀ. ಈರುಳ್ಳಿ ಟೊಮಾಟೊ ಜಾಸ್ತಿ ಹಾಕ್ತೇವೆ ಅಂದ್ರೆ ಚಂದ ಆಗ್ತದೆ ರೀ ಇದು ಕಾಳು ಪಲ್ಯ. ಇದು ಸ್ವಲ್ಪ ಕಲರ್ ಚೇಂಜ್ ಆಗತ್ತನ ಹುರಿಬೇಕು ರೀ ಎಣ್ಣೆಯಾಗ. ಟೊಮಾಟೊ ಹಾಕೋತೀನಿ ರೀ, ಮೆತ್ತಗಾಗ್ಯದ ಈರುಳ್ಳಿ. ಟೊಮಾಟೊ ಹಾಕೋತೀನಿ ರೀ. ಟೊಮಾಟೊನು ಸ್ವಲ್ಪ ಸಾಫ್ಟ್ ಆಗತ್ತನ ಹುರಿಬೇಕು ರೀ ಇದು ಎಣ್ಣೆಯಾಗ ಫ್ರೈ ಮಾಡ್ಬೇಕು. ಸ್ವಲ್ಪ ಅರ್ಶಿನ ಹಾಕೋತೀನಿ ರೀ. ಮಸಾಲೆ ಖಾರ ಯೂಸ್ ಮಾಡ್ತೀನಿ, ಮಸಾಲೆ ಖಾರ ಹಾಕ್ತೀನಿ ರೀ.
ಈಗ ಕುದಿಸಿಟ್ರೆ ಬೇಳೆ ಹಾಕೋತೀನಿ ನೋಡಿರಿ. ನಿಮ್ಗೆ ನೀರು ಬೇಕಾದ್ರೆ ಹಾಕೋಬೋದು, ಬೇಡ ಅಂದ್ರೆ ಬಿಡ್ಬೋದು ರೀ. ನಾನು ಸ್ವಲ್ಪ ನೀರು ಹಾಕ್ತೀನಿ ರೀ, ಖಾರ ಅದು ಕುದಿಬೇಕಲ್ರಿ. ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ ನಾ. ಕುದ್ದಿನ ಆಟಿಸ್ತದೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ. ಮಿಕ್ಸ್ ಮಾಡ್ತೀನಿ ರೀ. ಮಿಕ್ಸ್ ಮಾಡಿ ಒಂದು 5 ನಿಮಿಷ ಮುಚ್ಚಿಟ್ಬಿಡ್ತೀನಿ ರೀ. ಭಾಳ ಜಲ್ದಿ ಆಗ್ತದೆ ರೀ ಇದು ಬೇಳೆ. ನೋಡಿರಿ, ಈ ಥರ ತಿನ್ಲಕ್ಕ ಭಾಳ ಟೇಸ್ಟ್ ಇರ್ತದೆ ರೀ ಇದು. ರೊಟ್ಟ್ಯಾಗಂತ್ರ ಮಸ್ತ್ ಹತ್ತದ ರೀ. ವಾರದಾಗ ಒಂದು ಸಲ ತಿನ್ಬೇಕು ರೀ ಇದು ಕಾಳು ಪಲ್ಯ. Thank.